ಭಟ್ಕಳ ಸರ್ಪನಕಟ್ಟೆಯಲ್ಲಿ ಇದೇ ಪ್ರಪ್ರಥಮ ಬಾರಿಗೆ ಹಮ್ಮಿಕೊಳ್ಳಲಾಗಿದ್ದ ಕೆಸರುಗದ್ದೆ ಗ್ರಾಮೀಣ ಕ್ರೀಡಾಕೂಟ ಯಶಸ್ವಿಯಾಗಿ ನಡೆಯಿತು. ಬೆಳಗ್ಗೆಯಿಂದ ಸಂಜೆಯವರೆಗೂ ಮಕ್ಕಳು, ಯುವಕರು ಕೆಸರಲ್ಲಿ ಮಿಂದೆದ್ದು ಸಂಭ್ರಮಿಸಿದರು.
ಕೆಸರುಗದ್ದೆ ಗ್ರಾಮೀಣ ಕ್ರೀಡಾಕೂಟವು ನಮ್ಮನ್ನ ಮಣ್ಣಿನ ಜೊತೆ ಸಂಪರ್ಕ ಹೊಂದುವಂತೆ ಮಾಡಿದೆ. ಮನುಷ್ಯನಿಗೆ ಮಣ್ಣಿನ ಸಂಪರ್ಕ ಅಗತ್ಯವಿದ್ದು, ಆಧುನಿಕ ಜಗತ್ತಿನಲ್ಲಿ ಮಡ್ ಥೆರಪಿಯ ಮೂಲಕ ಜನರು ಒತ್ತಡದ ಜೀವನದಿಂದ ಹೊರಬರಲು ಪ್ರಯತ್ನಿಸುತ್ತಿದ್ದಾರೆ ಎಂದು ಹೈಕೋರ್ಟ್ ನ್ಯಾಯವಾದಿ ನಾಗೇಂದ್ರ ನಾಯ್ಕ್ ಹೇಳಿದರು. ಸರ್ಪನಕಟ್ಟೆ ಸ್ಪೋರ್ಟ್ಸ್ ಕ್ಲಬ್ ನೇತೃತ್ವದಲ್ಲಿ ಭಟ್ಕಳ ತಾಲೂಕಿನ ಸರ್ಪನಕಟ್ಟೆಯಲ್ಲಿ ಇದೇ ಪ್ರಪ್ರಥಮ ಬಾರಿಗೆ ಹಮ್ಮಿಕೊಳ್ಳಲಾಗಿದ್ದ ಕೆಸರುಗದ್ದೆ ಗ್ರಾಮೀಣ ಕ್ರೀಡಾಕೂಟವನ್ನ ಉದ್ಘಾಟಿಸಿ ಮಾತನಾಡಿದರು. ಈಗಿನ ಮಕ್ಕಳಿಗೆ ಕೃಷಿಯ ಕುರಿತಾಗಿ ಅನಾಸಕ್ತಿ ಇದೆ. ಇಂತಹ ಕ್ರೀಡಾಕೂಟದಲ್ಲಿ ಮಕ್ಕಳು ಭಾಗಿಯಾಗುವುದರಿಂದ ಗದ್ದೆಯ ಸಂಪರ್ಕಕ್ಕೆ ಬರುವ ಅವರಿಗೆ ಕೃಷಿಯಲ್ಲೂ ಆಸಕ್ತಿ ಮೂಡಬಹುದಾಗಿದೆ. ಈ ನಿಟ್ಟಿನಲ್ಲಿ ಇಂತಹ ಕಾರ್ಯಕ್ರಮಗಳು ಆಗಾಗ ನಡೆಯುವಂತಾಗಬೇಕು ಎಂದು ಹೇಳಿದರು.
ನೀವು ಈ ಸಿಟಿಗೆಲ್ಲ ಹೋದ್ರೆ ಮಡ್ ಥೆರಪಿ ಅಂತ ಮಾಡ್ತಾರೆ. ಮಲಗಿಸಿ ಮೈಗೆಲ್ಲ ಕೆಸರು ಹಚ್ಚಿ ಒಂದು ಎರಡು ಒನ್ ಅವರ್ ಬಿಟ್ಟು ಆಮೇಲೆ ಅದನ್ನ ತೊಳಿತಾರೆ. ಯಾಕೆಂದ್ರೆ ಕಾರಣ ಇಷ್ಟೇ, ಬಾಡಿಗೆ ನಮ್ಮ ಮಣ್ಣಿನ ಸಂಪರ್ಕ ಆಗ್ಬೇಕು. ಬಾಡಿಯಲ್ಲಿರೋದು ಈ ಭೂಮಿಗೆ ಸೆಪರೇಟ್ ಎನರ್ಜಿ ಇರ್ತದೆ. ಎಷ್ಟೋ ಸರಿ ನಮ್ಗೆ ಹೇಳ್ತಾರೆ ಆಯುರ್ವೇದದಲ್ಲಿ, ಬರಿಗಾಲಲ್ಲಿ ನಡೀರಿ ಅಂತ. ಬರಿಗಾಲಲ್ಲಿ ನಡೀರಿ ಅಂತ ಹೇಳೋದು ಯಾಕೆ ಅಂತಂದ್ರೆ ಭೂಮಿಯೊಟ್ಟಿಗೆ ನಮ್ಮ ದೇಹದ ಸಂಪರ್ಕ ಆಗ್ಬೇಕು. ನಾವು ಮನೆ ಒಳಗಡೆ ಚಪ್ಪಲಿ ಹಾಕೊಂಡು ನಡೀತೀವಿ, ಸಿಚುಯೇಷನ್ ತಕ್ಕಂಗೆ. ಈ ಕೆಸರುಗದ್ದೆಗೆ ನಾವು ಇಳಿದಾಗ ಇಲ್ಲಿ ಎರಡು ರೀತಿ ಲಾಭ ಇದೆ. ನಾನು ಇಲ್ಲಿ ಕೂತು ಆಲೋಚನೆ ಮಾಡ್ತಾ ಇದ್ದೆ. ಈಗಿನ ಕಾಲದಲ್ಲಿ ಹುಡುಗರಿಗೆ ಅಗ್ರಿಕಲ್ಚರು, ಕೃಷಿ ಅಂತ ಹೇಳಿದ್ರೆ ಸ್ವಲ್ಪ ಹಿಂಜರಿಕೆ, ಅಷ್ಟು ಇನ್ವಾಲ್ವ್ ಆಗೋದಿಲ್ಲ ಹುಡುಗರು. ಆದ್ರೆ ಈ ಒಂದು ಚಿಕ್ಕ ವಯಸ್ಸಲ್ಲೇ ಈ ಭೂಮಿ ಒಟ್ಟಿಗೆ ನೀವು ಅವರನ್ನು ಕನೆಕ್ಟ್ ಮಾಡೋದ್ರಿಂದ ಎಲ್ಲೋ ಒಂದು ಕಡೆ ಸಾಂಸ್ಕೃತಿಕ ಒಂದು ಕ್ರಾಂತಿ ಆಗುತ್ತೆ. ಇದು ಜನರು ಪುನಃ ವಾಪಸ್ ನಾವು ಬೇಸಾಯಕ್ಕೆ ಹೋಗುವ ಒಂದು ಮೂಲವನ್ನು ಬೆಳೆಸ್ಕೊಳ್ಳೋದಕ್ಕೆ ಒಂದು ನಾಂದಿ ಹಾಡಿದ್ರಿ. ಇದು ನಿಜವಾಗ್ಲೂ ಒಂದು ಶ್ಲಾಘನೀಯ ಕೆಲಸ ಇದು. ಯಾಕಂದ್ರೆ ನೀವು ಯಾವ ಉದ್ದೇಶದಿಂದ ಮಾಡಿದ್ರೆ ಗೊತ್ತಿಲ್ಲ, ನಾನಂತೂ ಇಲ್ಲಿ ನಾನು ಕಾಣ್ತಿರೋದು ಒಂದು ಹೊಸ ಒಂದು ಪ್ರಯತ್ನ ಇದು. ಮಕ್ಕಳಿಗೆ ಏನಾಗ್ತದೆ, ನಾವೆಲ್ಲರೂ ಹೋಗಿ ನೀರಾಗ ಇಳಿದಿದ್ದೀವಿ ಅಂದಾಗ ಅವ್ರಿಗೂ ಕೂಡ ಆಸಕ್ತಿ ಬರ್ತದೆ, ಭೂಮಿ ಮೇಲೆ ನಾವು ಇದ್ರಲ್ಲಿ ಇನ್ವಾಲ್ವ್ ಆಗ್ಬೇಕನ್ನೋದು. ಇದು ಕೃಷಿಗೆ ಎಲ್ಲೋ ಒಂದ್ ಕಡೆಗೆ ಹೆಲ್ಪ್ ಆಗುತ್ತೆ.
ಕಾರ್ಯಕ್ರಮದಲ್ಲಿ ಸಮಾಜ ಸೇವಕ ಶಿವಾನಂದ ನಾಯ್ಕ್, ಗ್ರಾಮೀಣ ಸಹಕಾರಿ ಸೇವಾ ಸಂಘ ಬೆಳಕೆ ಅಧ್ಯಕ್ಷರಾದ ಮಾದೇವ್ ನಾಯ್ಕ್, ಬಿಜೆಪಿ ತಾಲೂಕಾ ಮಂಡಲದ ಅಧ್ಯಕ್ಷ ಲಕ್ಷ್ಮೀನಾರಾಯಣ್ ನಾಯ್ಕ್, ವಾಸು ನಾಯ್ಕ್ ಮಾತನಾಡಿ ಕಾರ್ಯಕ್ರಮವನ್ನ ಶ್ಲಾಘಿಸಿದರು.
ಸರ್ಪನಕಟ್ಟೆ ಸ್ಪೋರ್ಟ್ಸ್ ಕ್ಲಬ್ ಅನ್ನೋದು ಹಲವು ಆರಂಭಗಳಿಗೆ ಒಂದು ನಾಂದಿಯನ್ನು ಹಾಡ್ತಾ ಇದೆ. ನಾವು ಕೋವಿಡ್ ಸಮಯದಲ್ಲಿ ನೋಡಿದ್ವಿ, ಶವ ಸಂಸ್ಕಾರ ವಿಚಾರದಲ್ಲಿ ಅದನ್ನ ಯಾವುದೇ ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸಿದ್ದು, ಎಷ್ಟೋ ಮಂದಿ ಲಾರಿ ಡ್ರೈವರ್ಗೆ ಅವ್ರಿಗೆಲ್ಲ ಊಟ ಹಂಚಿದ್ದು, ಇದೆಲ್ಲರೂ ಕೂಡ ಮಾದರಿಯಾಗಿ ಇದನ್ನೇ ಅನುಕರಣೆ ಮಾಡಿದ್ರು. ಈಗಲೂ ಕೂಡ ಇದೊಂದು ನಮ್ಮ ಜಿಲ್ಲೆಗೆ ಒಂದು ಮಾದರಿಯಾಗಿ ಅನುಕರಣೆ ಆಗ್ತದೆ ಅನ್ನೋದನ್ನ ನಾನಿಲ್ಲಿ ಹೇಳಲು ಬಯಸ್ತೇನೆ. ಇನ್ನೊಂದು, ಇಂಥ ಕಾರ್ಯಕ್ರಮಗಳು ಅತಿ ಅವಶ್ಯ. ಯಾವ ರೀತಿ ಒಂದು ನಮ್ಮ ಹಳೆಯ ಗ್ರಾಮೀಣ ಸೊಗಡನ್ನ ಮುಂದಿನ ಪೀಳಿಗೆಗೆ ಪರಿಚಯಿಸಲು ಅಥವಾ ಅದನ್ನ ಜೀವಂತವಾಗಿರಿಸಲು ಕೂಡ ಇದೊಂದು ಮಹತ್ವವಾದ ಕಾರ್ಯಕ್ರಮ. ಅದರ ಜೊತೆಗೆ ಈ ಕಾರ್ಯಕ್ರಮ ನಾವು ಮಾಡಬೇಕಿದ್ರೆ ನಾವೆಲ್ಲರೂ ಸೇರ್ಕೊಳ್ತೀವಲ್ಲ, ಹುಡುಗರು ಸಂಘಟನೆಯಾಗಿ ಎಲ್ಲರೂ ಸೇರ್ಕೊಂಡು ಕೆಲಸ ಮಾಡ್ತೀವಲ್ಲ, ಅದಕ್ಕಿಂತ ದೊಡ್ಡದು ಕೂಡ ಮತ್ತೆ ಯಾವುದೂ ಇಲ್ಲ. ಯಾಕಂತ ಹೇಳಿದ್ರೆ ಸಣ್ಣ ಪುಟ್ಟ ವ್ಯತ್ಯಾಸಗಳು ಎಲ್ಲ ತರ ಇರುವಂತದ್ದೇ, ಬಟ್ ಅದೆಲ್ಲ ಮರೆತು ಒಂದಾಗಿ ನಾವು ಕೆಲಸ ಮಾಡೋದು ಇರ್ತದಲ್ಲ, ಅದು ಅಂದ್ರೆ ಒಂದು ಸಂಘಟನಾ ಶಕ್ತಿಯನ್ನು ಕೂಡ ನಮ್ಗೆಲ್ಲರೂ ಕೂಡ ನಿರಂತರವಾಗಿರುವ ರೀತಿ ಮಾಡ್ತದೆ.
ಕ್ರೀಡಾಕೂಟದಲ್ಲಿ ಮಕ್ಕಳು, ಮಹಿಳೆಯರು, ಪುರುಷರಿಗಾಗಿ ಓಟದ ಸ್ಪರ್ಧೆ, ಉಪ್ಪು ಮೂಟೆ, ನರಿಮೂಳೆ ಹುಡುಕುವುದು, ಹಿಂಬದಿ ನಡಿಗೆ, ಹಗ್ಗಜಗ್ಗಾಟ ಸ್ಪರ್ಧೆಗಳನ್ನು ನಡೆಸಲಾಗಿದ್ದು, ಹಾಜರಿದ್ದ ಎಲ್ಲರಿಗೂ ಬೆಳಿಗ್ಗೆ ಅವಲಕ್ಕಿ ಬೈರ ಹಾಗೂ ಮಧ್ಯಾಹ್ನ ಅಕ್ಕಿ ಗಂಜಿ ಊಟವನ್ನ ನೀಡಲಾಯಿತು. ಬೆಳಿಗ್ಗೆಯಿಂದ ಸಂಜೆಯವರೆಗೂ ಮಕ್ಕಳು, ಯುವಕರು ಕೆಸರಿನಲ್ಲಿ ಮಿಂದೆದ್ದು ಸಂಭ್ರಮಿಸಿದ್ದು ನೋಡಲು ಹರ್ಷವೆನಿಸಿದ್ದು, ಸ್ಪರ್ಧೆಯಲ್ಲಿ ಗೆದ್ದ ಸ್ಪರ್ಧಾಳುಗಳಿಗೆ ಬಹುಮಾನವನ್ನ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಸ್ಥಳೀಯ ಕ್ರಿಕೆಟ್ ಪಂದ್ಯಾಟದ ವೀಕ್ಷಕ ವಿವರಣೆಕಾರ ಇರ್ಫಾನ್ ನಿರೂಪಣೆ ವಿಶೇಷವಾಗಿದ್ದು, ಕಾರ್ಯಕ್ರಮಕ್ಕೆ ಮತ್ತಷ್ಟು ಕಳೆ ನೀಡಿತ್ತು. Vismaya news, Eshwar Naik, Bhatkal.